ಅಲ್ಲಿ ಕರೆದು ಮತ್ತೇನಾರೇ ಒಂದ ನಾಟಕ ಮಾಡಿ ಕಾರ್ಖಾನೆ ಮಾಲೀಕರು ಇವತ್ತ ನಮ್ಮನ್ನ ಬರೀ ದಿಕ್ ತಪ್ಪಿಸತ್ತಾರ. ಅದ್ರೊಳಗ ವಿಶೇಷವಾಗಿ ಪ್ರಭಾಕರ ಕೋರೆ ಅವರ ಇಡೀ ಈ ಕಬ್ಬು ಬೆಳೆಗಾರ ಸಿಸ್ಟಮೆಟಿಕ್ ಅನ್ನ ಹಾಳು ಮಾಡ್ತಕ್ಕಂತ ಚಟುವಟಿಕೆ ಹುನ್ನಾರನ್ನ ಮಾಡತ್ತಾರೆ ಅನ್ನುವಂತ ವಿದ್ಯಮಾನಗಳು ನಮಗೆಲ್ಲ ಕೂಡ ಗಂಭೀರವಾಗಿ ಕಂಡು ಬಂದವು. ಪ್ರಭಾಕರ್ ಕೋರೆ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಪ್ರಭಾಕರ್ ಕೋರೆ ಅವರ ಭಿಕ್ಷುಕರಲ್ಲ. ಪ್ರಭಾಕರ್ ಕೋರೆ ಸುಮಾರು ಲಕ್ಷ ಕೋಟಿ ರೂಪಾಯಿ ಆಸ್ತಿ ಇರ್ತಕ್ಕಂತ ಒಬ್ಬ ಪ್ರಭಾವಶಾಲಿ. ನಿಮಗೆ ನಾಚಿಕೆ ಆಗುದಿಲ್ಲ? ಅಲ್ಲಿ ಮಗಲಾಗ 20, 30, 40 ಕಿಲೋಮೀಟರ್ ಮಹಾರಾಷ್ಟ್ರದವ್ರ 500 ರೂಪಾಯಿ, 3500 ರೂಪಾಯಿ ಕಬ್ಬು ಒಯ್ಯತ್ತಾರೋ. ತಕ್ಷಣ ಒಂದು ಯೋಗ್ಯವಾದ ಬೆಲೆ 3500 ಘೋಷಣೆ ಮಾಡಿ ಚಾಲೂ ಮಾಡ್ಬೇಕನ್ನುವಂತ ಒಂದ ಚಿಲ್ಲರ್ ಬುದ್ಧಿ ಇಲ್ಲ ಪುಣ್ಯಾತ್ಮ. ನಿನಗೇನು ಹೊಟ್ಟಿಗೆ ಏನು ತಿಂತೀನಿ, ನಿನಗೆ ನಾಚಿಕೆ ಬರ್ತೈತಿಲ್ಲ? ಎದಿಯೊಳಗೆ ಇರುದ ಒಂದ ಗುಂಡೈತೆ, ಅದು ಎಂದ ಎಂದ್ ಹೋಗ್ತಿ ಗೊತ್ತಿಲ್ಲ. ರೈತರಿಗೆ ಇವತ್ತು ಒಂದು ಯೋಗ್ಯವಾದ ರೇಟ್ ಕೊಡ್ಬೇಕನ್ನುವಂತ ಚಿಲ್ಲರ ನಿನಗ ಬುದ್ಧಿ ಕೂಡ ಇಲ್ಲ ಅಂತಂದ್ರ ನಾಚಿಕೆ ಬರ್ಬೇಕ. ಇವತ್ ನೀವು ಕಾರ್ಖಾನೆಯವರ 50 ರೂಪಾಯಿ ಕೊಡ್ತು, ಇನ್ನೊಂದು 50 ರೂಪಾಯಿ ಕೊಡ್ತು, ಭಿಕ್ಷಾ ಕೊಡ್ತು ಅನ್ನುವಂಥದ ಲೆಕ್ಕಾಚಾರದಾಗ ಹೊಂಟಿರಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಇದಕ್ಕೆಲ್ಲ ಕಬ್ಬು ಬೆಳೆಗಾರ ಅರ್ಥ ಮಾಡ್ಕೋರಿ. ಇಷ್ಟೆಲ್ಲ ಸಾವಿರಾರು ಜನ ಇವತ್ತು ಅಹೋರಾತ್ರಿ ಆಗಲಿ ಹೋರಾಟ ಬೀದಿ ಒಳಗ್ ಕೂತ ನಾವು ಹೋರಾಟ ಮಾಡತ್ತು. ಇವತ್ತು ಒಬ್ಬ ಶಾಸಕ ಇಲ್ಲಿ ಬಂದಿಲ್ಲ, ಜನಪ್ರತಿನಿಧಿ ಬಂದಿಲ್ಲ, ಜಿಲ್ಲಾ ಉಸ್ತುವಾರಿ ಕೂಡ ಬಂದಿಲ್ಲ. ಕಾರ್ಖಾನೆ.